ಓ ಹೌದನಾ? ಎಂಥ ಹುಡುಗ ಅಂತ ಅವನ ನೆಂಟ್ರೆಲ್ಲ ಎಷ್ಟು ಜನ ಅದಾರೆ, ಅವನ ಹೆಂಡತಿ ನೆಂಟರು ಬೇಕಾದಷ್ಟು ಜನ ಅದಾರೆ, ಅಲ್ಲಿಗೆಲ್ಲ ಹೋಗದೆ ನಿಮ್ಮ ನೆಂಟ್ರ ಮನೆಗೆ ಹೋಗೇನಲ್ಲ ಹೇಳು. ಮಾತಿಗೆ ಸಿಕ್ಕಿದ್ನಾ? ಬರಕ್ ಹೇಳ್ಬೇಕಿತ್ತ? ಎಂತ ಹೇಳ್ತಾನೆ ಮನೆಗೆ ಬಾ ಅಂದ್ರೆ? ಕರ್ದ ಮನೆಗೆ ಬರಕ್ ಅವನಿಗೆ ಮನ್ಸದೆ. ಎಂತಕೋ ನೀವು ಆ ಅನಿಲನ ಜೊತೆ ಸೇರ್ಕೊಂಡು ಅವೆಲ್ಲ ನಿಮ್ಮ ಮುಂದೆ ನಮ್ಮ ಮುಂದೆ ಒಂದು ಲೆಕ್ಕಕ್ಕಂದ್ರೆ ಈಗೀಗ ಕೊಂಡ್ಬಿಡ್ತಾ ಇದಾವೆ. ಅವನ್ ಮಾತು ಕಟ್ಕೊಂಡು ನೀವು ಎಂತೆಂತದ ಇದು ಮಾಡ್ತಿದ್ದೀರಿ, ಹಂಗಾಗಿ ಅವನಿಗೆ ಮನ್ಸಿಗೆ ಬೇಜಾರಾಗಿದೆ. ರಘುವೀರ್ ಮಾವ ಹಿಂಗೆ ಮಾಡ್ತಾರೆ ಅಂತ ನಾ ಅನ್ಕೊಂಡಿರ್ಲ ಅಂತ ಕಣ್ಣಲ್ಲಿ ನೀರು ಹಾಕ್ದಂಗೆ ಮಾಡ್ದ ನಿನ್ನೆ ಫೋನ್ ಮಾಡಿದಾಗ, ಗೊತ್ತಾ? ಎಷ್ಟೊತ್ತಿಗೂ ಫೋನ್ ಮಾಡಬೇಡ ಅಂತನೂ ಹೇಳೇನೆ ನಾನೇ. ಮತ್ತೆ ಅಲ್ಲಿ ಎಂಟ್ರಿಗೆ ಫೋನ್ ಮಾಡಿದಾಗ ಒಂಚೂರು ಅವನಿಗೆ ಕೊಡಿ ಅಂತ ಹೇಳಿ ಮಾತಾಡ್ಸಿದ್ದು. ಎಷ್ಟು ಸಮಾಧಾನ ಆತು ನನ್ನ ಹತ್ರ ಮಾತಾಡಿದ್ಮೇಲೆ, ಭಾಳ ಅತ್ತ ಹಿಂಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲ, ಹೆಂಗೆ ಇಷ್ಟು ದಿವಸ ಕಾಲ ಕಳ್ಕೊ ಬಂದಿದ್ದೆ, ಇನ್ನು ಕಳೆದು ಹೋತಿತ್ತು. ರಘುವೀರ್ ಮಾವ್ ಹಿಂಗೆ ಮಾಡಿದ್ರು, ಅವರು ನಾನು ಇನ್ನು ಸುದ್ದಿಗೆ ಬರಲ್ಲ ಅಂತ ಹೇಳೋ ತನಕ ಊರಿಗೆ ಬರಲ್ಲ ಅಂತ ನಾವು ಏನೋ ಇನ್ನು ನಿಮಗೆ ಬಿಟ್ಟಿದ್ ಮಾರ್ರ, ನಾನೇನು ಜಾಸ್ತಿ ಹೇಳಲ್ಲ. ಎಂತ ಮಾಡೋದು ಮಾರ್ರೆ, ನೀ ಇಷ್ಟು ಹೇಳದ್ಮೇಲೆ ಒಂದು ಕೆಲಸ ಮಾಡೋಣ ಅವನೀತ, ಅವನ ನಂಬರ್ ಕೊಡ್ತೀಯನಾ? ಅವ್ ಯಾರ ಮನೇಲಿ ಅದಾನೆ, ನೀನು ಯಾವ ನಂಬರಿಗೆ ಫೋನ್ ಮಾಡಿದ್ದೆ ಆ ನಂಬರ್ ಒಂಚೂರು ಕೊಡು, ನಾನು ಮಾತಾಡ್ತೀನಿ. ನಾ ನಿನ್ನ ಅವನ ಸುದ್ದಿ ಬರಲ್ಲ, ನೀ ಊರಿಗೆ ಬಾ ಅಂತ ಹೇಳ್ತೀನಿ, ನಂಬರ್ ಕೊಡು. ಇಲ್ಲ ಇಲ್ಲ, ಅದೊಂದು ಕೆಲಸ ಮಾಡ್ಗಿಡೀರಿ ನೀವು ಕಡಿಕೆ. ಅವ ಅಲ್ಲಿಂದನೂ ಎಲ್ಲಾರು ಬೇರೆ ಕಡೆ ಹೋಗಕ್ಕದನ್ ಮಾರ್ರ. ಹೇಳೇನೆ ನೀ ಯಾರಿಗೂ ನಂಬರ್ ಕೊಡಂಗಿಲ್ಲ ಅಂತ ಅಷ್ಟು ಭಾಷೆ ತಗೊಂಡಂಗೆ ಮಾಡ್ಯಾನೆ. ನಂಬರ್ ಕೊಟ್ಟ ದಿವಸ ನಾನು ಇಲ್ಲಿಂದ ಬೇರೆ ಕಡೆ ಹೋಗ್ತೀನಿ ಅಂದಾನೆ. ಇಲ್ಲ ಹಂಗೇನಾರು ಹೇಳೋದಿದ್ರೆ ಹೇಳಿ, ನಾನೇ ಹೇಳ್ತೀನಿ ಅವನಿಗೆ. ಹೋಗ್ಲಿ ಬಿಡು, ಅವನೇ ಅಷ್ಟು ಹೇಳಷ್ಟೊತ್ತಿಗೆ ನಾವೆಂತ ಮಾಡೋಕ್ಕಾಗ್ತದೆ? ಅವನಿಗೆ ಯಾವಾಗ ಮನ್ಸು ಬರ್ತದೆ ಅವಾಗ ಊರಿಗೆ ಬಂದ್ಕೊಂಡ್ಲಿ. ಈಗ ನಾನು ಹೇಳಿದ್ದಕ್ಕೆ ನೀನೆಂತ ತೀರ್ಮಾನ ಮಾಡಿದೆ? ಈಗ ಎಲ್ಲಿ ಆ ಮಗು ಇರೋದೆಲ್ಲೇ, ಯಾವತ್ತು ಹೋಗೋಣ? ಅದನ್ನ ಮಾತ್ರ ನಾನು ಮತ್ತೆ ಹೆಂಗೆ ರಘುವೀರಣ್ಣ ಬಿಟ್ಟು ಬಿಡ್ತಾರೆ ಇದನ್ನ ಅಂತ ಲೆಕ್ಕ ಹಾಕ್ಬೇಡ. ಮೊನ್ನೆ ಹೋಗೋಣ ಅಂದಿದ್ದೆ, ನೋಡಿದ್ರೆ ಎಷ್ಟು ಸತಿ ಫೋನ್ ಮಾಡಿದ್ರು ಫೋನೇ ತೆಗಿಲ್ಲ ನೀನು. ಮನೆಗೆ ಕಳ್ಸಿದ್ದೆ ಜನಿನ್ನ, ಮನೆಯಲ್ಲೂ ಇರ್ಲಂತೆ ನೀನು. ಈಗ ಎಂತ ನಾಳೆ ಹೋಗೋಣ, ಏನ್ ಮಾಡೋಣ? ಎಲ್ಲಿ ಯಾವ ಊರಲ್ಲಿರೋದು ಮಗು? ಅಲ್ಲ ರಘುವೀರಣ್ಣ, ನಿಮಗೆ ಎಂತ ಆಗ್ಯದ್ರಿ? ಸಣ್ಣ ಮಕ್ಕಳು ಮಾಡ್ದಂಗೆ ಮಾಡ್ತೀರಿ ಮಾರ್ರ ನೀವು. ಇಷ್ಟು ಹೇಳ್ತಿದ್ದೀನಿ, ಅವನ ಜೀವಕ್ಕಿಂತ ಹೆಚ್ಚು ಬಂತನ್ರಿ ಹಂಗಾರೆ ನಿಮ್ದ ಈ ಹಠ. ಏನಪ್ಪ ಈಗ ನೋಡ್ಕಿ ಬಂದಾರೋ ನೀವು ಎಂತ ಮಾಡ್ತೀರಿ ನೋಡೋಣ ಹೇಳಿ. ಈಗ ಮನೆಗೆ ಹೋಗೋ ತೋರ್ಸ್ದಕ್ಕೂ ಅವರೆಲ್ಲ ಸುಮ್ಮನಿರ್ತಾರ? ಸುಮ್ಮನೆ ಅಂತಾರ, ಆ ಕಡೆಯರಿಗೂ ಗೋಳು ಈ ಕಡೆಯರಿಗೂ ಗೋಳು.
ಹೇಳ್ತಿದ್ದೀನಿ ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ, ನೀವು ನೋಡಿದ್ರೆ ಅದನ್ನ ಮತ್ತೆ ಮುಂದುವರ್ಸಕ್ ನೋಡ್ತೀರಿ ಮರ್ರ. ಮುಚ್ಚ ಸಾಕು ಬಾಯಿ. ಕೇಳ್ತಿದ್ದೀನಿ ಅಂತ ಏನೋ ಹೇಳ್ತಾನೆ ಅದಾನೆ. ನಿನ್ನ ಸುಳ್ಳು ಇನ್ನು ನಡೀತದೆ ಅಂತ ಮಾಡ್ದ. ಎಷ್ಟ ಸುಳ್ಳು ಮಾತೆತ್ತಿದ್ರೆ ಬರೀ ಸುಳ್ಳೇ ಬರದ ನಿನ್ ಬಾಯಲ್ಲಿ. ಎಲ್ಲದಾನ ವಾಗೇಶ? ವಾಗೇಶ ನಿಮ್ ನೆಂಟ್ರ ಮನೆಲ್ಲದಾನೆ, ಫೋನ್ ಮಾಡಿ ನಿನ್ನ ಹತ್ರ ಮಾತಾಡ್ಕೊಂಡು ಅತ್ತ. ನಾನು ಅವನ್ ಸುದ್ದಿ ಹೋಗ್ಬಾರ್ದು ಅಂತ ಅಲ್ಲ. ಬಾಯಿಗ ತೋರಿಸ್ತೀನಿ ವಾಗೇಶ್ ಎಲ್ಲದಾನೆ ಅಂತ. ವಾಗೇಶನ್ ಕರ್ಕೊ ಬಂದಿದ್ದು ಇವತ್ತಂತ ಮಾಡಿಯಾ? ವಾಗೇಶ್ ವಾಗೇಶನ್ ಮನೆಲ್ಲದಾನೆ. ಹಾ, ನೀ ಅಲ್ಲಿ ಹೋಗಿ ನೋಡು, ನಿನ್ನ ಕೈ ಕಾಲು ಹೊಡೆದು ಮುರಿದು ಕಳಿಸ್ತಾರೆ. ನಾನೇ ಮತ್ತೆ ಬೇಡ ಹೋಗ್ಲಿ ಸುಮ್ಮನಿರಿ, ಅವನ್ ಸುದ್ದಿ ಹೋಗ್ಬಡಿ ಅಂತ ಬಿಟ್ಕೊಂಡು ಸುಮ್ಮನಿದ್ದೀನಿ. ಸುಮ್ಮನೆ ಹಾ ಆಗ್ಸಿನಿ ಅವ್ರನ್ನ. ಇಲ್ದಿರ್ ನಾಗರಾಜ್ ಇಷ್ಟೊತ್ತಿಗೆ ನಿನ್ನೊಂದು ಗತಿ ಕಾಣಿಸಿರ್ತಿದ್ದ ಗೊತ್ತಾನ? ಎಂತ ವಾಗೇಶ ಮನೆಗೆ ಬಂದಾಗ್ಯದ? ಅಲ್ಲ, ನಂಗೆ ಎಂಥದ್ದು ಗೊತ್ತಿಲ್ಲಲ್ಲ, ನಂಗೊಂದು ಮಾತು ಹೇಳ್ದೆ ಇರ್ತಿರ್ಲ. ಸುಳ್ಳು ಹೇಳ್ತಿದ್ದೀರಾ ಎಂತ ರಘುವೀರಣ್ಣ ನೀವು? ನಂಗೆ ಗೊತ್ತಾಗದೆ ಇರ್ತಿರ್ಲಪ್ಪ. ಸುಳ್ಳು ಹೇಳಕ್ ನಾನೇ ನೀನು ಅಂತ ಮಾಡ್ಕಿಂಡ? ನಂಗೆ ಗೊತ್ತು ನೀ ಎಲ್ಲೆಲ್ಲಿ ಜನ ಬಿಟ್ಟೀಯ ಅಂತ. ಆ ಜನದ್ದೆಲ್ಲ ಕಣ್ ತಪ್ಸೆ ನಾವು ಕರ್ಕೊಬಂದ್ಬಿಟ್ಟಿವಿ ವಾಗೇಶನ್ನ. ಅವು ಇದೊಂದು ಇತ್ಯರ್ಥ ತನಕ ಮನೆಯಿಂದ ಹೊರಗೆ ಹೊಲ್ಡಲ್ಲ. ಏನೇನು ವ್ಯವಸ್ಥೆ ಬೇಕೋ ಎಲ್ಲ ಮಾಡಿ ಇಟ್ಟಿವಿ. ಈಗ ನಿಂದೇನು ಹೇಳು. ಸತ್ಯ ಒಪ್ಕೊಂಡ್ರೆ ಒಪ್ಕೊಂಡೆ, ಬರೀ ಸತ್ಯ ಒಪ್ಕೊಳೋದು ಮಾತ್ರ ಅಲ್ಲ, ಇಲ್ಲಿ ತನಕ ನೀ ವಾಗೇಶನ ಹತ್ರ ಎಷ್ಟು ದುಡ್ಡು ವಸೂಲು ಮಾಡಿಯೋ ಅದಷ್ಟನ್ನೂ ಕೊಡ್ಬೇಕು. ಬಡ್ಡಿ ಸಮೇತ ಕೊಡು ಅಂತ ಹೇಳ್ತಿದ್ದೆ ಬೇಡ. ಅವತ್ತಿಂದ ಇವತ್ತಿಗೆ ಬಡ್ಡಿ ಸುಮಾರು ಆತದೇನೋ. ಕೊನೆ ಪಕ್ಷ ಹೊಸಲಾರು ಪೂರ್ತಿ ಅಂದ್ರೆ ಪೂರ್ತಿ ಕೊಡ್ಬೇಕು, ಒಂದು ರೂಪಾಯಿ ಇಲ್ಲದೆ. ವಾಗೇಶ್ ಹೇಳೇನೆ ಎಷ್ಟೆಷ್ಟು ಇಸ್ಕೊಂಡಿಯ ನೀನು ಅಂತ. ಇಲ್ಲ ಅದು ಎಲ್ಲಿ ಏನು ಎತ್ತ ಅಂತ ತೋರಿಸ್ಬೇಕು. ಯಾರಿಗೇ ಆಗ್ಲಿ ನ್ಯಾಯ ಸಿಕ್ಕ ಸಿಕ್ಬೇಕಲ್ಲ. ಒಂದು ನೆಲೆ ಅಂತ ಮಾಡಿದ್ರು ಸಹಿ. ದಿನ ಬೆಳಗಾದ್ರೆ ಹಿಂಗೆ ನೀನ್ ದುಡ್ಡು ಇಸ್ಕೊಳೋದಂತೆ, ಅವ್ರಿಗೆ ತಗೊಂಡೋಗಿ ಕೊಡೋದಂತೆ ಬೇಡ. ಆ ನೇರ ನೇರ ಹಿಂಗೆ ವ್ಯವಹಾರ ಆಗ್ಲಿ. ನೋಡೋಣ, ಆ ಮಗಿಗೂ ಒಂದು ವ್ಯವಸ್ಥೆ ಮಾಡೋಣ. ಎಲ್ಲಿ ಅಂತ ತೋರಿಸ್ಬೇಕು. ಇಲ್ಲ ಅಂದ್ರೆ ನೀ ಮಾಡಿ ಸುಳ್ಳು ಅಂತ ಹೇಳಿ ಸುಳ್ಳು ಅಂತ ನೀವು ಒಪ್ಪಿಬೇಕು. ಕೇಳಿಸ್ತಾ ಅದೀಯ ನಾ ಮಾತಾಡ್ತಿದ್ದಿದ್ದು? ರಾಜಕೀಯದಲ್ಲಿ ಬೆಳಿಬೇಕು ಅಂತ ಅನ್ಕೊಂಡಿಯ, ಇದು ಹೊರಗೆ ಬಂದ್ರೆ ಏನಾತದೆ ಗೊತ್ತಲ್ಲ ನಿಂಗೆ. ನಾ ಸುಮ್ಮನೆ ಯಾರ ಜೀವನಕ್ಕೂ ಕಲ್ಲು ಹಾಕಮಲ್ಲ. ಹಂಗಂತ ಹೇಳಿ ಯಾರಿಗಾರು ಒನ್ನೇ ಆತದೆ ಅಂದ್ರೆ ಸುಮ್ಮನಿರೋನು ಅಲ್ಲ. ಬೇರೆ ಯಾರ್ದಾರಾಗಿದ್ರೆ ನಾನು ಇಷ್ಟು ತಲೆ ಕೆಡ್ಸ್ಕಿಣಕ್ ಹೋತಿರ್ಲ. ವಾಗೇಶ್ ನನ್ನ ಫ್ರೆಂಡಿನ ಮಗ, ಸಣ್ಣಲ್ಲಿಂದ ನೋಡ್ದವ ನಾನು ಅವನ್ನ. ಅವನಿಗಿಷ್ಟು ನೀನು ಮೋಸ ಮಾಡಿಯ, ಅದು ಬೆನ್ನಿಗೆ ಚೂರಿ ಹಾಕಿ ಫ್ರೆಂಡು ಅಂತ ಜೊತೆಗೆ ಇದ್ಕೊಂಡು ಇದನ್ ಮಾತ್ರ ಸುಮ್ಮನೆ ಬಿಡಲ್ಲ. ಇವತ್ತು ಇದನ್ ಮಾಡ್ದ ನಾಳೆ ಮತ್ತೊಬ್ಬರಿಗೆ ಮತ್ತೊಂದೇನಾರು ಮಾಡ್ತೀಯ. ಹಂಗಾಗಿ ನೋಡು, ನಿಂಗೆ ಮುಂದೆ ಒಳ್ಳೆ ಭವಿಷ್ಯ ಬೇಕು ಅಂದ್ರೆ ನಾನೀಗ ಹೇಳದ್ನಲ್ಲ, ಎಷ್ಟು ದುಡ್ಡು ನೀನು ತಗೊಂಡೀಯೋ ಅಷ್ಟೂ ದುಡ್ಡನ್ನು ವಾಪಸ್ ಕೊಡ್ಬೇಕು. ಇಲ್ಲ ಅದು ಯಾರು ತೋರಿಸ್ಬೇಕು, ನಾನು ಮುಂದಿಂದೇನು ಅಂತ ನಾನು ನೋಡ್ಕಿತೀನಿ. ನೀನು ಇದಕ್ಕೆ ಒಪ್ಕಿಂಡ್ಲ ಅಂದ್ರೆ ನಾನು ಪಂಚಾಯತ್ಗೆ ಜನ ಸೇರಿಸ್ತೀನಿ.
ಬರಲಿ, ನಿನ್ನ ಪಕ್ಷದ ಮುಖಂಡರು ಬರಲಿ, ನಂಗೆ ಪಕ್ಷ ಅನ್ನೋದಿಲ್ಲ, ಯಾರ ಮುಖಂಡರು ಊರಲ್ಲೆಲ್ಲ ಇರ್ತಾರಲ್ಲ ಅವ್ರನ್ನೆಲ್ಲರೂ ಕರೆಸ್ತೀನಿ, ಅವರೆಲ್ಲರ ಸಮ್ಮುಖದಲ್ಲೇ ಪಂಚಾಯತ್ಗೆ ಆಗಲಿ. ನೋಡು, ನೀ ತೀರ್ಮಾನ ಮಾಡು. ನಂಗೆ ಈಗ ಬೇರೆ ಕೆಲಸ ಅದೇ, ಫೋನ್ ಇಡ್ತೀನಿ. ಯಾವುದು ಅಂತ ನಂಗೆ ನಾಳೆ ಬೆಳಗಾಗರೊಳಗೆ ಹೇಳ್ಬೇಕು ನೀ ಏನು ತೀರ್ಮಾನ ಮಾಡಿದೆ ಅಂತ. ಮತ್ತು ನಾನು ನಾಡ್ದು ಅನ್ನೋಷ್ಟೊತ್ತಿಗೆ ನಾನು ಪಂಚಾಯತ್ಗೆ ಜನ ಸೇರಿಸ್ತೀನಿ. ನೋಡು, ಯೋಚನೆ ಮಾಡು. ಮತ್ತೆ ಇನ್ನೊಂದು ಮಾತು ನೋಡು, ಹೇಳಿರ್ತೀನಿ ನವನೀತ, ವಾಗೇಶ್ ಮನೇಲದಾನೆ ಅಂತ ಅವನ ಮನೆಗೆ ಫೋನ್ ಮಾಡೋದು, ಅಲ್ಲಿ ಉಳ್ದರಿಗೆ ಏನಾದ್ರು ತೊಂದರೆ ಕೊಡೋದು ಮಾಡ್ದೆ ಅಂದರೆ ಎಲ್ಲ ರೆಕಾರ್ಡ್ ಆಗಿರ್ತವೆ, ನೀ ಮಾತಾಡಿದ ಪೂರ್ತಿ ಮತ್ತೂ ಸಿಕ್ಕಾಕಿತೀಯ ನೋಡು, ಹೇಳಿನಿ. ಅಲ್ಲ ರಘುವೀರ್ ಮಾವ, ನೀವು ಸುಳ್ಳು ಹೇಳಿದ್ದೆ ಅಂತಕ್ಕೆ ವಾಗೇಶ್ ಅಣ್ಣ ಮನೆಗೆ ಬಂದಾಗಿದೆ ಅಂತ. ಅವೆಲ್ಲರೂ ಅಲ್ಲಿ ಹೋಗಿ ಹುಡ್ಕಿದ್ರೆ? ಹುಡ್ಕಕ್ಕೆ ಅವನಿಗೆ ಧೈರ್ಯ ಬೇಕಾತಲ್ಲ, ಹುಡ್ಕಿಡ್ಕಕ್ಕೆ ಹೋಗಲ್ಲ. ಹೀಗೆ ನೋಡು, ದಾರಿಗೆ ಬರ್ದೆ ಎಲ್ಲಿಗೆ ಹೋತಾನವ? ಎಂತ ಕಲ್ದಿದ್ರು ಎಲ್ಲರ ಮುಂದೆ ಅವನ ಮರ್ಯಾದೆ ಹೋತದೆ ಅನ್ನೋದ್ ಕಾರು ಅವನ ದಾರಿಗೆ ಬಂದೇ ಬರ್ತಾನೆ. ವಾಗೇಶ ಮನೇಲದಾನೆ ಅಂತ ಹೇಳ್ದೆ ಇದ್ರೆ ಹುಡ್ಕಕ್ ನೋಡ್ತಾನ? ಅವನ ಕೈ ಎಲ್ಲಿ ತನಕ ಅದೇ ಗೊತ್ತಾನ? ಎಲ್ಲಾರು ಅಲ್ಲಿದ್ದಿದ್ದು ಗೊತ್ತಾಗಿ ಮತ್ತೆ ಅಲ್ಲಿ ಹೋಗ್ಕಿಂಡ ಅವನ್ ತಲೆ ಕೆಡ್ಸೋದ್ಕಿಂತ ಮನೆಯಲ್ಲೇ ಅದನ್ನೇ ಅಂದ್ಬಿಟ್ರೆ ಹುಡ್ಕದಾರು ಬಿಡ್ತಾನವ. ವಾಗೇಶನ್ ಮನೆಗೆ ಹೋಗೋ ಧೈರ್ಯ ಅವನಿಗೆ ಈಗಿಲ್ಲ. ನಿಮ್ಮ ಐಡಿಯಾ ಮಾತ್ರ ಚೆನ್ನಾಗೇ ಅದೇ. ಈಗ ಇದನ್ನ ಏನ್ ಮಾಡೋಣ ರಘುವೀರ್ ಮಾವ? ಹೋಗಿ ಕರ್ಕು ಬರೋಣ ವಾಗೇಶ್ ಅಣ್ಣನ. ಮತ್ತೆ ಬಹಳ ದಿನ ಬಿಟ್ರೆ ಅವರಿಗೂ ತೊಂದರೆ ಆಗ್ತದ ಪಾಪ. ಡ್ಯೂಟಿಗೆ ಹೋಗೋರು ಒಬ್ಬರೇ ಹುಡುಗ ಇರೋದು, ಇನ್ನೆಷ್ಟು ದಿನ ನೋಡ್ಕೊಳಕ್ಕಾಗ್ತದೆ. ಅದು ಇವ್ರು ನನ್ನ ಅಂದಾಜು ಈಗ ಸ್ವಲ್ಪ ಅಲ್ಲಿ ಇಲ್ಲಿ ಇದಾಗ ನರ್ಬಾಗ್ಯಾರಲ್ಲ, ಹಂಗಾಗಿ ಮಲ್ಕೊಂಡಾರೆ. ಜೀವ ಸ್ವಲ್ಪ ಗಟ್ಟಿ ಆದ್ಮೇಲೆ ಎದ್ದು ಹೊರಡರಯ್ಯ ಅವರು. ಮತ್ತೆ ಅದಕ್ಕೇನು ಹಿಂದೆ ಮುಂದೆ ನೋಡೋರಲ್ಲ ವಾಗೇಶಣ್ಣ. ಓ, ಅದು ಒಂದು ಹೌದಯ್ಯ. ಆದರೆ ಫಸ್ಟ್ ಮನೆಯವ್ರಿಗೆ ಒಂದು ಮಾತು ಹೇಳ್ಕಿಬೇಕಾತದ. ನಾವು ನಾವು ಬೆಂಗಳೂರಿಗೆ ಹೋಗ್ಬೇಕಾರೆ ಮುಂಚೆ ಹಿಂಗಿಂತ ಲದನೆ ಬತ್ತಿರೋನು, ಅವ್ರ ಮನೆಯವರು ಯಾರು ಒಬ್ರು ಬರಲಿ, ನಾವು ಮಾತ್ರ ಹೋಗೋದು ಬೇಡ. ಹೆಂಗೆ ಹೇಳೋದು ಮಾರಯ್ಯ, ನಾವು ಇಷ್ಟು ಮಾಡಿದ್ದೇ ದೊಡ್ಡದು. ನಮ್ಮ ರಮ್ಯ ದಿನಾ ಬೈತಾದೆ, ನಿಮಗೆ ಯಾಕೆ ಬೇಕಿತ್ತು ಅಪ್ಪ ಅಂತ. ಹೆಂಗಾರು ಈಗ ಶುರು ಮಾಡಿದ್ಕೊಂದು ಮುಗಿಸಿದ್ರು ಸಾಕಾಗ್ಯದ ನನಗೆ. ಈಗ ನಾಗರಾಜ್ ಆದ್ರೆ ನಾಗರಾಜ್ನೇ ಬರಲಿ, ಎಲ್ಲರೂ ಹೋಗಿ ಕರ್ಕೊ ಬರೋಣ. ಹೆಂಗಿದ್ರು ನಿಂದೆ ಕಾರ್ ಅದೆಯಲ್ಲ, ಕಾರಲ್ಲೇ ಹೋಗಿ ಕರ್ಕೊ ಬಂದ್ಬಿಡೋಣ. ಹ್ಞೂ, ಹಾಗೆ ಮಾಡೋಣ. ನಾನು ಪಾಪಣ್ಣನಿಗೆ ಹೇಳ್ತೀನಿ ಹಂಗಾರೆ. ಅವರು ಅರ್ಜೆಂಟ್ ಅಂತ ಕೆಲಸ ಅದೇ, ಒಂಚೂರು ಕೇಳ್ಕಿ ಬಾ ಅಂತ ಅವರೇ ಹೇಳಿದ್ದು. ನಂಗಂತೂ ನಿನ್ನೆ ರಾತ್ರಿ ಫೋನ್ ಬಂದಲ್ಲಿಂದ ನಿದ್ರೆ ಮಾಡೋಕ್ಕಾಗ್ಲ. ಫಸ್ಟು ಪಾಪಣ್ಣನಿಗೆ ಫೋನ್ ಮಾಡಿ ಹೇಳ್ಕಿಂಡೆ, ನಿಮ್ಮ ಫೋನೇ ಬರಲ್ಲ ಎಷ್ಟು ಸತಿ ಮಾಡಿದ್ರು. ಅದು ಒಂದೊಂದು ಸತಿ ಹಂಗೆಯ. ಒಂದು ಕೆಲಸ ಮಾಡೋಣ, ಸಾಯಂಕಾಲ ಹೋಗೋಣ ನಾವು ನಾಗರಾಜನ ಮನೆಗೆ ಹೋಗೋಣ. ಹೋಗಿ ಹಿಂಗಿಂಗೆ ಅಂತ ಹೇಳೋಣ, ನಾಳೆ ಬೆಳಗ್ಗೆ ಹೊರಟು ಹೋಗೋಣ ಅಲ್ಲಿಗೆ. ಹೋಗಿ ಅವನ ಹತ್ರ ಮಾತಾಡಿ ಏನು ಎತ್ತ ನಿಂಗೇನು ತೊಂದರೆ ಆಗಲ್ಲ ಅಂತ ಹೇಳಿ ಕರ್ಕೊ ಬರೋಣ.